ಎಷ್ಟು ಚಂದ ಇತ್ತಲ್ವಾ ಆ ನಮ್ಮ ಬಾಲ್ಯದ ದಿನಗಳು. ರಜೆ ಬರುತ್ತಲೇ ಅಜ್ಜಿ ತಾತನ ಮನೆಗೆ, ಬಂಧುಗಳ ಮನೆಗೆ ಓಡಿ ಹೋಗೋದು. ಅಲ್ಲಿನ ಕೆರೆಗಳು, ಬೆಟ್ಟಗಳು, ದೇವಸ್ಥಾನಗಳೇ ನಮಗೆ ಪಿಕ್ನಿಕ್ ಸ್ಪಾಟ್ ಆಗೋದು. ರಾತ್ರಿ ಆಯಿತು ಅಂದರೆ ಎಲ್ಲರೂ ಮಾಳಿಗೆ ಸೇರೋದು. ಅಲ್ಲಿಯ ಚಂದ್ರ ತಾರೆಗಳನ್ನ ನೋಡ್ತಾ ಅದೇ ನಮ್ಮ ಗ್ಯಾಲಾಕ್ಸಿ ಬೆಡ್ರೂಮ್ ಅಂದ್ಕೊಂಡು ಖುಷಿಯ ಕ್ಷಣಗಳನ್ನ ಕಳೆಯೋದು. ಇರ್ತಾ ಇದ್ದಿದ್ದು ನಾಲ್ಕೇ ತಲೆದಿಂಬುಗಳು, 10 ತಲೆಗಳು ಅದನ್ನು ಜೋಡಿಸ್ಕೊಂಡು ಹೊಂದಾಣಿಕೆಯಿಂದ ಮಲಗ್ತಾ ಇದ್ದಿದ್ದು. ಎರಡೇ ಕೌದಿಗಳಲ್ಲಿ ಮೈ ಮುಚ್ಕೊಳ್ತಾ ಇದ್ದಿದ್ದು. ತಲೆ ತುಂಬ ಏನಾದರೂ ಕೂಡ ಕೆರ್ಕೊಂಡು ಅದು ಯಾವುದೂ ನಮಗೆ ಬಾಧೆ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಇರುವಂಥ ಒಂದೇ ಟವೆಲು, ಒಂದೇ ಬಚ್ಚಲ ಮನೆ, ಒಂದೇ ಸೋಪು, ಆದರೆ ಖುಷಿಗಳು ವಿಭಿನ್ನವಾಗಿ ನಮಗೆ ಸಿಗ್ತಾ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಪ್ರೈವೇಟ್ ಬೆಡ್ರೂಮ್ ಇದೆ, ಪ್ರೈವೇಟ್ ಬಾತ್ರೂಮ್ ಇದೆ, ಕೈಯಲ್ಲಿ ಟ್ಯಾಬ್ ಇದೆ, ಯಾವ ಸಂಬಂಧಗಳು ಕೂಡ ಹತ್ತಿರದಲ್ಲಿ ಇಲ್ಲ. ಅಪ್ಪ ಅಮ್ಮನಿಗೆ ರಜೆ ಬಂತು ಅಂದರೆ ಹೊರ ರಾಜ್ಯಕ್ಕೋ ಹೊರ ದೇಶಕ್ಕೋ ಸುತ್ತಾಡಿಸೋದು ಒಂದು ಪ್ರತಿಷ್ಠೆಯಾಗ್ಬಿಟ್ಟಿದೆ. ಮಕ್ಕಳು ನಮ್ಮ ಥರ ರಜಾ ದಿನಗಳನ್ನ, ಬಾಲ್ಯಗಳನ್ನ ಖುಷಿಯಿಂದ ಅನುಭವಿಸ್ತಾ ಇಲ್ಲ. ಸವಲತ್ತುಗಳು ಹೆಚ್ಚಾದವು, ಸಂಬಂಧಗಳು ದೂರ ಆಗ್ತಾ ಇದ್ದಾವೆ, ಹಣದ ಖರ್ಚು ಹೆಚ್ಚಾಯಿತು, ಖುಷಿಯ ಲೆಕ್ಕ ಕಮ್ಮಿ ಆಯಿತು. ಮಕ್ಕಳಿಗೂ ಕೂಡ ನಮ್ಮಂತೆ ಬಾಲ್ಯವನ್ನು ಖುಷಿಯಿಂದ ಅನುಭವಿಸುವ ಅವಕಾಶವನ್ನು ಮಾಡಿಕೊಡೋಣ.